ಇದೇನು ಅಂತ ಕೇಳಿದ್ರೆ ಇದು ಆಮ್ಲ ಜ್ಯೂಸ್. ಇದೇನು ಗೊತ್ತಾ? ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ನಾರ್ಮಲಾಗಿ ಸಣ್ಣದಾಗಿರುತ್ತೆ, ದೊಡ್ಡದು ಹೈಬ್ರಿಡ್ ನೆಲ್ಲಿಕಾಯಿ. ಸೊ ನಾಲ್ಕರಿಂದ ಐದು ಬೆಟ್ಟದ ನೆಲ್ಲಿಕಾಯಿ ತೊಗೊಳ್ಳಿ. ಆಮೇಲೆ ಒಂದಿಷ್ಟು ಪುದೀನ, ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಕಾಳು ಮೆಣಸು ಹಾಕ್ಕೊಳ್ಳಿ. ಆಮೇಲೆ ಒಂದು ಸಣ್ಣ ಶುಂಠಿ ಪೀಸು ಮತ್ತು ಒಂದಿಷ್ಟು ಉಪ್ಪು ಹಾಕ್ಕೊಂಡು ಬೆಳಗ್ಗೆ ಅದನ್ನ ಗ್ರೈಂಡ್ ಮಾಡಿ ರಸ ಮಾಡಿಬಿಟ್ಟು ಕುಡಿಬೇಕು. ಸೊ ಇದು ತೊಗೊಳೋದ್ರಿಂದ ಅಡ್ವಾಂಟೇಜ್ ಏನು? ಈ ಗೂಸ್ಬೆರಿ ಅಥವಾ ನೆಲ್ಲಿಕಾಯಿ ಏನಿದೆ ಒಂದು ಸೂಪರ್ ಫುಡ್. ಇದರಲ್ಲಿ ಫೈಬರ್ಸ್ ಯಥೇಚ್ಛವಾಗಿದೆ. ಮತ್ತು ಈ ಫೈಬರ್ಸ್ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮದು ಗ್ಯಾಸ್ಟ್ರೈಟಿಸ್ ಕಡಿಮೆ ಮಾಡ್ಕೊಳ್ಳುತ್ತೆ, ನಿಮ್ಮ ಡೈಜೆಷನ್ ಇಂಪ್ರೂವ್ ಮಾಡುತ್ತೆ ಮತ್ತು ಕಾನ್ಸ್ಟಿಪೇಷನ್ನ ಕೂಡ ರಿಲೀವ್ ಮಾಡುತ್ತೆ. ಮತ್ತು ಈ ಗೂಸ್ಬೆರಿ ಏನಿದೆ very rich in antioxidants. So antioxidants ಇರೋದ್ರಿಂದ ನಮ್ಮ ಬಾಡಿಲಿ ಆಕ್ಸಿಡೇಟಿವ್ ಸ್ಟ್ರೆಸ್ ಆಗೋದಿಲ್ಲ, ಇದು ಕ್ಯಾನ್ಸರ್ ಪ್ರಿವೆಂಟ್ ಮಾಡುತ್ತೆ, ನಿಮ್ಮ ಕೂದಲಿಗೆ ಒಳ್ಳೆಯದು ಮತ್ತು ಸ್ಕಿನ್ನಿಗೆ ಕೂಡ ತೀರಾ ಒಳ್ಳೆಯದು. ಇದರಲ್ಲಿ ಫ್ಲಾವಿನಾಯ್ಡ್ಸ್ ಇರುತ್ತೆ. ಫ್ಲಾವಿನಾಯ್ಡ್ಸ್ ಏನು ಮಾಡುತ್ತೆ ಅಂತ ಹೇಳಿದ್ರೆ ನಿಮ್ಮ ಡಯಾಬಿಟಿಸ್ನ ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ, ಇನ್ಸುಲಿನ್ ಸ್ಪೈಕ್ ಆಗಲಿಕ್ಕೆ ಬಿಡೋದಿಲ್ಲ. ಮತ್ತು ಇದರಲ್ಲಿ ಪಾಲಿಫಿನಾಲ್ಸ್ ಕೂಡ ಇರುತ್ತೆ. ಪಾಲಿಫಿನಾಲ್ಸ್ ಅಂತ ಹೇಳಿದ್ರೆ ನಮ್ಮ ಲಿವರ್ಗೆ ಭಾಳ ಹೆಲ್ಪ್ಫುಲ್ ಆಗುವಂಥ ಒಂದು ಕಾಂಪೊನೆಂಟ್. ಅದಾದಮೇಲೆ ಇದರಲ್ಲಿ ಮೆಗ್ನೀಷಿಯಮ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ ಮತ್ತು ಸೋಡಿಯಂ ಇರುತ್ತೆ. ಇವೆಲ್ಲ ನಿಮ್ಮ ಮೈಕ್ರೋನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟ್ಸ್ನ ಫುಲ್ಫಿಲ್ ಮಾಡುತ್ತೆ. ಅದರಿಂದ ನಿಮಗೆ ಮಸಲ್ ಕ್ರಾಂಪ್ಸ್ ಬರೋದು, ಸುಸ್ತಾಗೋದು ಕಡಿಮೆ ಆಗುತ್ತೆ.